ಹಲೋ ಎವ್ರಿವನ್, ನಾನ್ ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ ಅತ್ತಿಗೆ ಅವರು ನಮ್ಮನೆಗೆ ಬಂದಿದ್ದಾರೆ. ಸೊ ಬಂದ ತಕ್ಷಣ ಅವ್ರಿಗೆ ಏನ್ ಹೇಳ್ದೆ ಗೊತ್ತಾ, ಅವ್ರು ತುಂಬಾ ಚೆನ್ನಾಗಿ ಕೋಡ್ಬೇಳೆನೆ ಮಾಡ್ತಾರೆ. ಸೊ ಕೋಡ್ಬೇಳೆನ ನಿಮ್ಗೂ ಕಲ್ಸ್ಕೊಡ್ಬೇಕು ಅಂತ ಇವತ್ ನಾನು ಅವ್ರ ಹತ್ರ ಹೇಗ್ ಮಾಡ್ತೀರಿ ಅಂತ ತೋರ್ಸ್ಕೊಡಿ ಅಂತ ಹೇಳಿದೀನಿ. ಸೊ ಅವ್ರು ಇವತ್ ನಿಮ್ಗೆ ಕೋಡ್ಬೇಳೆ ಮಾಡೋದನ್ನ ತೋರ್ಸ್ಕೊಡ್ತಾ ಇದ್ದಾರೆ. ಈಗಾಗ್ಲೇ ಅವರು ನಿಪ್ಪಟ್ಟನ್ನ ಹೇಗ್ ಮಾಡೋದು ಅಂತ ಕೂಡ ತೋರ್ಸ್ಕೊಟ್ಟಿದ್ದಾರೆ. ಅದನ್ನ ಕೂಡ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ. ಹಾಗಾದ್ರೆ ಇವತ್ತು ಈ ಕೋಡ್ಬೇಳೆ, ಅದರಲ್ಲೂ ಬೇಕರಿ ಸ್ಟೈಲ್ ಕೋಡ್ಬೇಳೆನ ಹೇಗ್ ಮಾಡೋದು ಅಂತ ನೋಡ್ಕೊಳ್ಳೋಣವಾ, ಸ್ಟಾರ್ಟ್ ಮಾಡೋಣವಾ?
ಕೋಡ್ಬಳೆ ಕಲ್ತ್ಕೋಬೇಕಾ? ಹಾಗಿದ್ರೆ ಬನ್ನಿ.
ಈಗ ನೋಡಿ ಕೋಡ್ಬೇಳೆ ಮಾಡೋದು ಹೇಗೆ ಅಂತ ನೋಡ್ಕೊಳ್ತಾ ಹೋಗೋಣ. ಒಂದು ಸ್ಟವ್ ಆನ್ ಮಾಡಿಬಿಟ್ಟು ದಪ್ಪ ತಳದ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದಾರೆ. ಇದನ್ನು ಈಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಕಲರ್ ಚೇಂಜ್ ಆಗೋದು ಅಂತ ಏನೂ ಇಲ್ಲ ಫ್ರೆಂಡ್ಸ್, ಜಸ್ಟ್ ಅದು ಬೆಚ್ಚಗಾದರೆ ಸಾಕು, ಓಕೆನಾ. ಹಾಗೆ ನೋಡಿ ಅದೇ ಬಾಣಲೆಗೆ ಈಗ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದಾರೆ. ಸೊ ಅದನ್ನು ಅಷ್ಟೇ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅದೇ ಬೌಲ್ಗೆನೆ ತೆಗೆದಿಟ್ಕೊಳ್ತಾ ಇದ್ದಾರೆ. ಇದು ಮಾಡೋದು ಕೂಡ ತುಂಬ ಸುಲಭ. ಹಾಗೆ ಒಂದು ಕಪ್ನಷ್ಟು ಚಿರೋಟಿ ರವಾನ ಹಾಕ್ಕೊಳ್ತಾ ಇದ್ದಾರೆ. ಇದನ್ನ ಏನು ಫ್ರೈ ಮಾಡೋದೇನು ಬೇಡ. ಹಾಗೆ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡಿದ್ದಾರೆ. ಮತ್ತೆ ಒಂದು ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದಾರೆ. ಇದೆಲ್ಲ ಹಾಕ್ಕೊಂಡ್ರೆ ಕೋಡ್ಬಳೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಒಂದರಿಂದ ಎರಡು ಚಮಚದಷ್ಟು ಎಳ್ಳನ್ನು ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದಾರೆ. ಮತ್ತೆ ಒಂದು ಸ್ವಲ್ಪ ಅಜ್ವೈನನ್ನ ಒಂದು ಸ್ವಲ್ಪ ನೋಡಿ ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸೊ ಆ ರೀತಿ ಮಾಡಿ ಹಾಕ್ಕೊಂಡಿದ್ದಾರೆ. ಹಾಗೆ ನೋಡಿ ಒಂದು ಚಮಚ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್, ಅಂದರೆ ಗುಂಟೂರು ಮೆಣಸಿನ ಪೌಡರು, ಹಾಗೆ ಒಂದು ಚಮಚ red chilli powder, Kashmiri chilli ಪೌಡರನ್ನು ಹಾಕ್ಕೊಂಡಿದ್ದಾರೆ. ಹಾಗೆ ನೋಡಿ ಮೂರ್ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಎರಡು ಮೆಣಸನ್ನು ಯೂಸ್ ಮಾಡ್ಕೊಂಡಿದ್ದೀನಿ, ಏಕೆಂದರೆ ಅದು ಕಲರ್ ಒಂದು ಚೆನ್ನಾಗಿ ಬರುತ್ತೆ. ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕೊಳ್ಳೋದ್ರಿಂದ, ಗುಂಟೂರು ಹಾಕೊಳ್ಳೋದ್ರಿಂದ ಚೆನ್ನಾಗಿ ಸ್ಪೈಸಿಯಾಗಿ ಬರುತ್ತೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ ಅದು ಉಂಡೆ ಥರ ಮಾಡಿದರೆ, ಜಸ್ಟ್ ಪ್ರೆಸ್ ಮಾಡಿದ್ರೆ ಗಂಟು ಥರ ಉಂಡೆ ಥರ ಬರಬೇಕು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಳ್ತಾ ಇದನ್ನು ಚೆನ್ನಾಗಿ ಮೆಲ್ದು ಕಲಿಸ್ಕೊಳ್ಬೇಕು. ಕಲಸೋದು ಕೂಡ ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಕಲಿಸ್ಕೊಂಡಾದ್ಮೇಲೆ ಪುನಃ ನೋಡಿ ಕೌಂಟರ್ ಟಾಪ್ ಮೇಲೆ ಹಾಕ್ಕೊಂಡು ಅದನ್ನು ಮೇಲ್ಕೊಳ್ತಾ ಇದ್ದಾರೆ. ಅಂದರೆ ಚೆನ್ನಾಗಿ ಮೆಲಿಬೇಕು ಅದನ್ನು, ಆವಾಗಲೇ ಅದು ಏನಾಗುತ್ತೆ ಒಳಗಡೆ ಪೊಳ್ ಪೊಳ್ಳಾಗಿ ಆ ರೀತಿ ರೆಡಿ ಆಗುತ್ತೆ ಅದು. ಸೊ ಆಮೇಲೆ ಇದನ್ನು ಚೆನ್ನಾಗಿ ಹೊಸ್ಕೊಳ್ಬೇಕು. ನಮಗೆ ಎಷ್ಟು ದಪ್ಪ ಬೇಕಲ್ವಾ, ಸೊ ಅಷ್ಟು ದಪ್ಪಕ್ಕೆ ನಾವು ಇದನ್ನು ಹೊಸ್ಕೊಂಡು ಆಮೇಲೆ ನೋಡಿ ಎರಡು ಸೈಡಲ್ಲೂ ಈ ರೀತಿ ಜಾಯಿಂಟ್ ಮಾಡ್ಕೊಳ್ಬೇಕು. ಇದು ನೀವು ಮಾಡಿ ಇಟ್ಕೊಂಡ್ರೆ ಮಕ್ಕಳು ಸ್ನ್ಯಾಕ್ಸ್ ಡಬ್ಬಿಗೆಲ್ಲ ಕಳಿಸ್ಬೋದು. ಯಾಕಂದರೆ ಹೊರಗಡೆ ತರೋದ್ರಕ್ಕಿಂತ ನಾವು ಈ ರೀತಿ ಕೋಡ್ಬಳೆ ಮತ್ತು ಚಕ್ಲಿ, ನಿಪ್ಪಟ್ಟು ಈ ರೀತಿ ಎಲ್ಲ ನಾವು ಮನೆಯಲ್ಲಿ ಮಾಡ್ಕೊಳ್ಬೋದು. ಒಂದು ಸರಿ ಮಾಡಿ ಒಂದು ಡಬ್ಬ ಸ್ಟೋರ್ ಮಾಡಿಕೊಂಡು ಒಂದು ಫಿಫ್ಟೀನ್ ಡೇಸ್ವರೆಗೆ ಇಟ್ಕೊಂಡು ಕೂಡ ತಿನ್ಬೋದು, ನಾವು ಮನೆಯಲ್ಲೇ ಮಾಡಿರೋದಾಗಿರೋದ್ರಿಂದ. ಈಗ ನಾನು ಮತ್ತು ಅತ್ತಿಗೆ ಇಬ್ಬರು ಸೇರಿಕೊಂಡು ಈಗ ನೋಡಿ ಕೋಡ್ಬಳೆನ ಹೊಸಿತಾ ಇದ್ದೀವಿ. ಮತ್ತು ನೀವು ಕೋಡ್ಬಳೆ ಮಾಡುವಾಗ ಒಂದೆರಡು ಮೂರು ಜನ ಇದ್ದರೆ ತುಂಬ ಬೇಗ ಆಗುತ್ತೆ. ಯಾಕೆಂದರೆ ಒಂದು ಸಾರಿ ನಾವು ಬಂಡಿಗೆ ಎಷ್ಟು ಹಿಡಿಸುತ್ತೆ ಅಲ್ವಾ ಅಷ್ಟನ್ನು ಒಂದು ಸಾರಿಗೆ ರೆಡಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಾಗತ್ತೆ. ಸೊ ಆ ಬಂಡಿ ಬೇಯೋಷ್ಟರಲ್ಲಿ ಇನ್ನೊಂದು ಬಂಡಿನ ರೆಡಿ ಮಾಡ್ಕೊಳ್ಬೋದು. ಹಾಗೆ ನೋಡಿ ಫ್ರೆಂಡ್ಸ್, ಈಗಾಗಲೇ ನಾನು ನನ್ನ ಅತ್ತಿಗೆ ಮಾಡಿರುವಂಥ ಒಂದು ಬೆಸ್ಟ್ ಬೇಕ್ರಿ ಸ್ಟೈಲ್ ನಿಪ್ಪಟ್ಟನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ನಿಪ್ಪಟ್ಟು ವಿಡಿಯೋ ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಓಕೆನಾ? ಹಾಗೆ ನೋಡಿ, ಈಗ ರೆಡಿ ಮಾಡಿ ಇಟ್ಕೊಂಡಿರೋಂಥ ಕೋಡ್ಬಳೆನೆಲ್ಲ ಕಾದಿರೋಂಥ ಎಣ್ಣೆಗೆ ಒನ್ ಬೈ ಒನ್ ಹಾಕ್ಕೊಳ್ತಾ ಇದ್ದಾರೆ. ಸೊ ನೋಡಿ, ಈ ಬಂಡಿ ಆಗೋಷ್ಟರಲ್ಲಿ ನಾವು ಪುನಃ ಹೊಸ್ಕೊಂಡು ಇನ್ನೊಂದು ಬಂಡಿಗೆ ಎಷ್ಟು ಬೇಕು ಅಷ್ಟನ್ನು ರೆಡಿ ಮಾಡ್ಕೊಳ್ಬೋದು. ಆಮೇಲೆ ನೋಡಿ, ಹಾಕಿ ಆದಮೇಲೆ ನೀವು ಒಂದು ನಿಮಿಷ ಬಿಟ್ಬಿಟ್ಟು ಆಮೇಲೆ ಇದನ್ನು ಮಗ್ಚ್ಕೊಳ್ತಾ ಹೋಗಬೇಕು. ಈಗ ನೋಡುವಾಗ ನಿಮಗೆ ಅದು ವೈಟ್ ಅನಿಸಿದ್ರು ವೈಟ್ ಆಗಿ ಬರಲ್ಲ ಫ್ರೆಂಡ್ಸ್. ಆಮೇಲೆ ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಬರುತ್ತೆ ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ಈ ರೀತಿ ನೋಡಿ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಬೇಯಿಸ್ಕೊ ಅಂದರೆ ಫ್ರೈ ಮಾಡ್ಕೊಳ್ಬೇಕು. ಮತ್ತು ನೋಡಿ, ಈಗಾಗಲೇ ನಾನು ಇನ್ನೊಂದು ರೀತಿ ಕೋಡ್ಬಳೆ ಕೂಡ ತೋರಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅದು ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕೋಡ್ಬಳೆಗಳು, ಎರಡನ್ನೂ ಟ್ರೈ ಮಾಡಿ ನೋಡಿ ನೀವು. ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ? ಸೊ ನೀವು ತೆಗಿವಾಗ ಎಣ್ಣೆ ಸೌಂಡ್ ಎಲ್ಲ ಫುಲ್ ಅಡಗುತ್ತಲ್ವಾ, ಕೊಳ ಕೊಳ ಅಂತ ಸೌಂಡ್ ಬರ್ತಾ ಇರುತ್ತಲ್ವಾ, ಆ ಟೈಮ್ಗೆ ನೀವು ಇದನ್ನು ತೆಗಿಬೇಕಾಗತ್ತೆ. ನೀವು ತೆಗಿವಾಗ ಒಂದು ಸ್ವಲ್ಪ ಅದು ವೈಟ್ ಅನಿಸಿದ್ರು ಫ್ರೆಂಡ್ಸ್, ನೀವು ತೆಗೆದು ಆದಮೇಲೆ ಅದು ಒಂದು ಇನ್ನೊಂದು ಕಾವಿಗೆ ಅಲ್ಲೇ ಒಂದು ಸ್ವಲ್ಪ ಕೆಂಪು ಕಲರ್ ಬರುತ್ತೆ. ಸೊ ನೀವು ತೆಗಿವಾಗ್ಲೇ ತುಂಬ ಬ್ರೌನ್ ಕಲರ್ ಆಗಿ ತೆಕ್ಕೊಳ್ಬೇಡಿ, ಯಾಕೆಂದರೆ ಅದು ಆಮೇಲೆ ಪುನಃ ಕಪ್ಪಗಾಗ್ಬಿಡುತ್ತೆ. ಸೊ ಈಗ ನೋಡಿ, ನೀವು ಇಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ, ಈ ಬಣ್ಣಕ್ಕೇನೆ ನೀವು ಅದನ್ನು ತೆಗೆದಿಟ್ಕೊಳ್ಳಿ. ನೀವು ಒಂದು ಬಂಡಿ ಕರೆದಾಗ ನಿಮ್ಗೊಂದು ಐಡಿಯಾ ಬರುತ್ತೆ ಹೇಗೆ ಹೇಳ್ಕೊಂಡು. ಮತ್ತು ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಫ್ರೆಂಡ್ಸ್, ಸಖತ್ ಟೇಸ್ಟಿಯಾಗಿತ್ತು. ಖಂಡಿತ ನೀವು ಒಂದ್ಸರಿ ಕೋಡ್ಬಳೆನ ಟ್ರೈ ಮಾಡಿ. ಮತ್ತು ಒಳಗಡೆ ಎಷ್ಟು ಪೊಳ್ಳಿದೆ ಹೇಳೋದನ್ನು ಕೂಡ ನಾನು ಸ್ಟಾರ್ಟಿಂಗಲ್ಲೇ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ತುಂಬ ಹಗುರವಾಗಿ ಬೇಕ್ರಿ ಸ್ಟೈಲಲ್ಲಿ ಕೋಡ್ಬಳೆ ರೆಡಿ ಆಗುತ್ತೆ. ಮತ್ತು ಖಂಡಿತ ನೀವು ಒಂದ್ಸಾರಿ ಟ್ರೈ ಮಾಡಿ, ಮತ್ತು ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ, ಓಕೆನಾ?
ಫ್ರೆಂಡ್ಸ್, ಕೋಡ್ಬಳೆ ಮಾಡೋದು ಹೇಗೆ ಅಂತ ನೋಡ್ಕೊ ಬಂದ್ರಿ ಅಲ್ವಾ? ಮನೇಲಿ ಟ್ರೈ ಮಾಡಿ ಹಾಗಿದ್ರೆ.
ಫ್ರೆಂಡ್ಸ್, ಇವತ್ತಿನ ಈ kodbale video ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.
Bye bye.